ಗಿಲ್ಲಿ ನಟನ ಬದುಕು ಹೇಗಿದೆ ಅಂತ ಹೇಳಿದರೆ, ಒಬ್ಬ ಮಿಡಲ್ ಕ್ಲಾಸ್ ಹುಡುಗನ ಪರಿಪೂರ್ಣ ಚಿತ್ರಣ ಅಲ್ಲಿದೆ. ಯಾಕೆ ನಾನು ಗಿಲ್ಲಿ ನಟ ಮಿಡಲ್ ಕ್ಲಾಸ್ ಹುಡುಗರನ್ನು ರೆಪ್ರೆಸೆಂಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿನ್ನನ್ನು ನೋಡಿ ಕಾವ್ಯನ ಮನೆ ಲೆಟ್ರನ್ನು ಅವ್ರು ತೊಗೊಂಬಂದರು. ಅವರ ಮನೆ ಲೆಟ್ರನ್ನು ಕಾವ್ಯ ಅವರ ಕಣ್ಣ ಮುಂದೆನೇ ಮೆಷಿನ್ಗೆ ಹಾಕ್ತಾರೆ. ಆದರೆ ಮನೆ ಮಂದಿ ಎಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಗಿಲ್ಲಿ ಒಂದು ಸಲ ಕಣ್ಣೀರು ಹಾಕಬೇಕು ಅಂತ ಅಂದ್ಕೊಂಡಿರ್ತಾರೆ. ಇವಾಗ ಲೆಟ್ರದ್ದು ನೋಡಿದ್ರೆ ಅಲ್ಲಿ ಕಣ್ಣೀರು ಹಾಕಿದ ವ್ಯಕ್ತಿ ಇದ್ರೆ ಅದು ಗಿಲ್ಲಿ ಮಾತ್ರ. ಸೊ ಗಿಲ್ಲಿ ಹತ್ತಿಲ್ಲ, ಗಿಲ್ಲಿ ಅಲ್ತಾನಂತ ಇಡೀ ಮನೆ ಕಾದಿತ್ತು. ಒಂದು ವಿಚಾರ ಏನು ಗೊತ್ತಾ, ಈಗ ಮನೆ ಜವಾಬ್ದಾರಿ ಇರುತ್ತೆ. ಸೊ ಮನೆ ಬಿಟ್ಟು ಬರಲೇಬೇಕು ಹುಡುಗರು. ಆ ಥರ ಬದುಕು ಕಟ್ಟಿಕೊಂಡು ಬಂದವನಾಗಿದ್ದಾನೆ ಗಿಲ್ಲಿ ನಟ. ಸೊ ಅವರು ಮಂಡ್ಯದಿಂದ ಬಂದವರು, ಸ್ಟಾರ್ಟಿಂಗ್ ಏನೇನೋ ಕೆಲಸ ಮಾಡಿದ್ದಾರೆ, ಊಟಕ್ಕಿಲ್ಲ, ಕ್ಯಾಟ್ರಿಂಗ್ ಕೆಲಸ ಮಾಡೋರೆ, ಯಾರ್ಯಾರ್ದೋ ರೂಮಲ್ಲಿದ್ದಾರೆ. ಸೊ ಅವಾಗೆಲ್ಲ ಹೆಂಗಿತ್ತು ಅಂತ ಹೇಳಿದ್ರೆ ಮನೆಗೆ ತಿಳಿಸ್ಬಾರ್ದು. ಇವಾಗ ನಾವಾದರೂ ಅಷ್ಟೇ, ಊರು ಬಿಟ್ಟು ಊರಿಗೆ ಬಂದ ನಂತರ ನಾವು ಇಲ್ಲಿ ಏನು ಕಷ್ಟಪಡ್ತಾ ಇದ್ದೀವಿ ಅಂತ ಮನೆ ಮಂದಿಗೆ ತಿಳಿಸಲ್ಲ, ತಾಯಿಗಾದರೂ ತಂದೆಗಾದರೂ. ಯಾಕೆಂದರೆ ಅವರು ಕಷ್ಟಪಡ್ತಾರೆ ಅಂತ. ಇದು ಮಿಡಲ್ ಕ್ಲಾಸ್ ಹುಡುಗರ ಮೆಂಟಾಲಿಟಿ. ಸೊ ನಾವು ಆವಾಗಲೇ ನಮ್ಮ ದುಃಖವನ್ನಾಗಲಿ ನಮ್ಮ ನೋವನ್ನಾಗಲಿ ನಮ್ಮೊಳಗಡೆ ಅದ್ಮಿಟ್ಕೊಂಡು ಹೊರಗಡೆ ನಗೋದನ್ನು ಕಲ್ತಿರ್ತೀವಿ. ಸೊ ಅದನ್ನೇ ನಾನು ಹೇಳಿರೋದು, ಗಿಲ್ಲಿ ನಟ ಮಿಡಲ್ ಕ್ಲಾಸ್ ಹುಡುಗರನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂತ. ಯಾಕೆಂತ ಹೇಳಿದರೆ ನಿನ್ನೆ ಆ ನೋವಲ್ಲೂ ಕೂಡ ನಗ್ತಾ ಇದ್ದಾರೆ, ನಗಿಸ್ತಾ ಇದ್ದಾರೆ. ಅದು ಎಲ್ರಿಗೂ ಬರಲ್ಲ, ಎಲ್ಲರೂ ಹತ್ತಿದ್ದಾರೆ, ಆದರೆ ಗಿಲ್ಲಿ ನಟ ಹತ್ತಿಲ್ಲ. ಅಲ್ಲೂ ಕೂಡ ತಮಾಷೆಯಾಗಿ ಕನ್ವರ್ಟ್ ಮಾಡಿಕೊಂಡು ಏನೋ ಒಂದು. ಇವಾಗ ಕೆಲವೊಬ್ಬರೆಲ್ಲ ಅನ್ಕೋಬೋದು, ಅವನಿಗೆ ಫೀಲಿಂಗೇ, ಗಿಲ್ಲಿ ನಟರಿಗೆ ಫೀಲಿಂಗೇ ಇಲ್ವಾ, ಏನು ಕಲ್ಲು ಮನಸ್ಸು ಅಂತ. ಅವರು ಒಳಗಡೆಯಿಂದ ಅಳ್ತಾಯಿದ್ರು. ಸೊ ಎಲ್ಲಿ ಹತ್ತರೆ ಮನೆ ಮಂದಿ ಮುಂದೆ ನಾನೊಂಥರ ಜೋಕರ್ ಆಗಿಬಿಡ್ತೀನಿ, ರಿಯಲ್ ಜೋಕರ್ ಆಗಿಬಿಡ್ತೀನಿ, ಇಲ್ಲ ಡೌನ್ಫಾಲ್ ಆಗ್ತೀನಿ ಅಂತ ಹತ್ತಿಲ್ಲ ಅವರಷ್ಟೇ. ಆಲ್ಮೋಸ್ಟ್ 90% ಮಿಡಲ್ ಕ್ಲಾಸ್ ಹುಡುಗರ ಪರಿಸ್ಥಿತಿ, ಮೆಂಟಾಲಿಟಿ ಹಿಂಗೆ ಇರುತ್ತೆ. ಇನ್ನು ಸೋತಿರೋದು ನಿನ್ನೆ ಬಿಗ್ ಬಾಸ್. ಬಿಗ್ ಬಾಸ್ ಏನು ಅಂದ್ಕೊಂಡಿತ್ತು ಅಂತ ಹೇಳಿದರೆ, ಅವರಿಬ್ಬರ ನಡುವಿನ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲೋ ಒಂದು ಕಡೆ. ಯಾಕೆಂತ ಹೇಳಿದರೆ ನಿನ್ನೆ ಕಾವ್ಯ ಮತ್ತು ಗಿಲ್ಲಿಯ ಸ್ನೇಹಕ್ಕೆ ಅಗ್ನಿ ಪರೀಕ್ಷೆ ಇತ್ತು. ಗಿಲ್ಲಿ ಮತ್ತು ಕಾವ್ಯ ಒಬ್ಬರನ್ನೊಬ್ಬರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಮುಂದೆ ಹೆಜ್ಜೆ ಇಡ್ತಾರೆ, ನಿನ್ನೆಗದು ಪಕ್ಕ ಫಿಕ್ಸ್ ಆಯಿತು. ಗಿಲ್ಲಿ ಅಂತೂ ಕಾವ್ಯನನ್ನು ಬಿಟ್ಕೊಡಲ್ಲ, ಕಾವ್ಯ ಗಿಲ್ಲಿಯನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಮತ್ತು ಯಾರು ಯಾರನ್ನು ಯೂಸ್ ಮಾಡ್ಕೋತಾ ಇದ್ದಾರೆ, ಏನು ಸ್ಟ್ರಾಟಜಿ ಗೊತ್ತಿಲ್ಲ, ಬಟ್ ಗಿಲ್ಲಿ ಬಿಟ್ಕೊಡಲ್ಲ. ಇನ್ನೇನು ಒಂದು ಪಾಯಿಂಟಲ್ಲಿ ಗಿಲ್ಲಿ ಮತ್ತು ಕಾವ್ಯನ ನಿಂತು ನೀನಾ ನಾನಾ ಅಂತ ಏನಾದರೂ ಪ್ರಶ್ನೆ ಬಂದರೆ ಗಿಲ್ಲಿ ಕಾವ್ಯನ ಪರವಾಗಿ ನಿಲ್ಬೋದು, ತನ್ನನ್ನು ತಾನು ಸೋಲಿಸಿ. ಕಾವ್ಯ ನಿಲ್ಲಲ್ಲ, ಪಕ್ಕ ಪ್ರಾಕ್ಟಿಕಲ್ ಅವಳು ಕೂಡ. ಬಟ್ ಹಾಗಂತ ತುಂಬ ಸ್ವಾರ್ಥಿ ಆ ಥರ ಏನಿಲ್ಲ. ಕೆಲವೊಂದು ಎಲ್ಲಿ ಸ್ವಾರ್ಥತನ ತೋರಿಸ್ಬೇಕು ಅಲ್ಲಿ ತೋರಿಸ್ಬಿಟ್ಟು ಉಳಿದ ಕಡೆ ಧಾರಾಳವಾಗಿರೋ ಹುಡುಗಿ ಕಾವ್ಯ. ಸೊ ಅದರಿಂದನೇ ಕರ್ನಾಟಕದ ಜನತೆಗೆ ಅವ್ರು ಇಷ್ಟ ಆಗಿರೋದು. ಇನ್ನು ಕ್ಯಾಪ್ಟನ್ಸಿಯಲ್ಲಿ ಯಾರೆಲ್ಲ ಕ್ಯಾಪ್ಟನ್ ಆದರೆ ಒಳ್ಳೆಯದು ಅಂತ ನನ್ನ ಪ್ರಕಾರ ನನ್ನ ಒಟ್ಟು ರಘುವಣ್ಣನಿಗೆ. ಅವರಿರೋ ರೇಂಜಿಗೆ ಅವ್ರು ಹೆಂಗೆಂಗೋ ಇರ್ಬೋದು, ಬಟ್ ಒಂಥರ ಹೇಗೆ ಹೇಳೋದು, ಮಕ್ಕಳ ಜೊತೆ ಮಕ್ಕಳಾಗಿರ್ತಾರೆ ಅಂತ ಹೇಳ್ತಾರಲ್ಲ, ಅದು ಎಲ್ರಿಗೂ ಬರಲ್ಲ. ಆ ಗಿಲ್ಲಿ ಅಷ್ಟು ತಮಾಷೆಗಳನ್ನು ಒಂಥರ ಎಂಜಾಯ್ ಮಾಡ್ತಾ ಇದ್ದಾರೆ, ಅದು ಕಾಣಿಸ್ತಾ ಇದೆ.
ಈಗ ಮನೆಯಲ್ಲಿ ಯಾರೋ ಒಬ್ಬರು ದೊಡ್ಡಣ್ಣ ಇರ್ತಾರೆ, ನಾವೇನಾದರೂ ಕಾಲಲ್ಲಿ ಕಾಲಲ್ಲಿ ಅಂತ ಹೇಳಿದ್ರೆ ಅವಾಗ ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರೊಳಗಡೆ ಮಗುವಂತಹ ಮನಸ್ಸಿದೆ ಅಂತ ಅರ್ಥ. ಸೊ ರಘುವಣ್ಣನ ಒಳಗಡೆ ಅಂತಹ ಒಂದು ಮನಸ್ಸಿದೆ. ಅದನ್ನೇ ಮೊನ್ನೆ ರಕ್ಷಿತಾ ಶೆಟ್ಟಿನ ಹೇಳಿದ್ದು, ನೀವು ತುಂಬ ಇನ್ನೋಸೆಂಟು, ನೀವು ಮಾತಾಡುವಾಗ ನಿಮ್ಮ ಕಣ್ಣಲ್ಲಿ ಆ ಫೀಲಿಂಗ್ಸ್ ನಂಗೆ ಕಾಣಿಸ್ತದೆ ಅಂತ. ಸುದೀಪ್ ಸರ್ ಸುಮ್ಮನೆ ಹೇಳಿಲ್ಲ ಮೊನ್ನೆಂದು ಎಪಿಸೋಡಲ್ಲಿ, ರಕ್ಷಿತಾ ಶೆಟ್ಟಿ ಗೇಮನ್ನು ಅರ್ಥ ಮಾಡಿಕೊಳ್ಳುವ ರೀತಿ ಇದೆಯಲ್ಲ ಅದೊಂಥರ ಡಿಫ್ರೆಂಟ್ ಆಗಿದೆ, ನಿಮಗಿಂತ ಚೆನ್ನಾಗಿದೆ ಅಂತ. ಸೊ ಅವರು ಅನಲೈಸ್ ಮಾಡ್ತಾರೆ, ರಕ್ಷಿತಾ ಶೆಟ್ಟಿ ಅನಲೈಸ್ ಮಾಡ್ತಾರೆ ಯಾರು ಏನು ಎತ್ತ ಅಂತ. ಸೊ ಆ ಥರ ಅನಲೈಸ್ ಮಾಡಿಕೊಂಡು ಯಾರು ಪ್ಲೇ ಮಾಡ್ತಾರೆ ಅವ್ರ ಜೊತೆ ರಿಟರ್ನ್ ಇವರು ಆಡ್ತಾರೆ. ಇನ್ನು ಗಿಲ್ಲಿ ಪ್ರಳಯ ಅಂತಕ್ಕಂದ್ರೆ ಪ್ರಳಯ ಅಂತಕ್ಕ, ಯಾಕೆಂತ ಹೇಳಿದರೆ ಪಕ್ಕಾ ಗೊತ್ತು ಅವರಿಗೆ ಯಾರು ಹೇಗೆ ಎತ್ತ ಅಂತ. ನಿನ್ನೆ ಸೂರಜ್ ಅವ್ರದ್ದು ಲೆಟ್ರ್ ಸಿಕ್ಕಿಲ್ಲ, ಬಟ್ ಸೂರಜ್ ನಮ್ಮ ಕಳಿಸಿರೋ ಥರ ಒಂದು ಲೆಟ್ರ್ ಓದ್ತಾರೆ, ನೀನು ಇಂಥವರಿಂದ ದೂರ ಇರಬೇಕು, ಇಂಥವರಿಂದ ದೂರ ಇರಬೇಕು ಅಂತ. ಮೊದಲನೇ ವಾರ ರಿಷಿಕಾ ಶೆಟ್ಟಿ ಜೊತೆ ಅಂತ ಇದ್ರು, ಸೊ ಎರಡನೇ ವಾರ ಚೇಂಜ್ ಆದ್ರಲ್ಲ, ಸೊ ಅದೇ ಥರ ನೀನು ಮುಂದುವರಿಬೇಕು ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದರು. ನಿನ್ನೆ ರಕ್ಷಿತಾ ಶೆಟ್ಟಿಯ ಇದಿಟ್ಕೊಂಡು ನಿನ್ನನ್ನು ಅಣ್ಣ ಅಂತೇಳಿ ಸಂಬಂಧ ಕಟ್ಕೊಂಡು ಅವರನ್ನೆಲ್ಲ ನೀನು ನಂಬಕ್ಕೆ ಹೋಗಬೇಡ, ದೂರ ಇಡು ಅಂತ ಧ್ರುವಂತ ಮುಂದೆನೇ ಹೇಳ್ತಾರೆ. ಅಂದರೆ ವೀಕ್ಷಕರ ಮನಸ್ಸಿಂದ ಏನಿದೆ ಕರೆಕ್ಟಾಗಿ ಅವರು ಗ್ರಹಿಕೆ ಮಾಡ್ತಾ ಇದ್ದಾರೆ ಗಿಲ್ಲಿ ನಟ. ಸೊ ಗಿಲ್ಲಿ ನಟ ನಾವು ಕಂಡಂಗಲ್ಲ, ತಮಾಷೆಗೆ ತಮಾಷೆನಿದೆ, ಸೀರಿಯಸ್ ಇದೆ. ಬಟ್ ಸೀರಿಯಸ್ಸನ್ನು ತುಂಬ ಸೀರಿಯಸ್ ಆಗಿ ಹೇಳದೆ ತಮಾಷೆ ರೀತಿಯಲ್ಲಿ ಹೇಳಿ ಎಲ್ಲಿಗೆ ತಲುಪಿಸಬೇಕು ಅಲ್ಲಿಗೆ ತಲುಪಿಸ್ತಾರೆ. ಸೊ ಈ ಸಲ ಬಿಗ್ ಬಾಸ್ ಮನೆಯಲ್ಲಿ ಆಲ್ ಇನ್ ಒನ್ ಏನು ಪ್ಯಾಕೇಜ್ ಇದೆ ಅದು ಗಿಲ್ಲಿ ನಟ, ಅದಂತೂ ಪಕ್ಕ. ಇನ್ನು ಫೈನಲಿಸ್ಟಲ್ಲಿ ನೋಡಬೇಕಾದ್ರೆ ಒಂದು ಗಿಲ್ಲಿ ನಟ ಪಕ್ಕ, ಆಮೇಲೆ ರಘುವಣ್ಣ ಇರ್ತಾರೆ, ಅಶ್ವಿನಿ ಗೌಡನ್ ಇರ್ತಾರೆ, ರಕ್ಷಿತಾ ಶೆಟ್ಟಿ, I think ಕಾವ್ಯ, ಈ 5 ಜನ ಟಾಪ್ 5 ಬರ್ಬೋದು ಅಂತ ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮಾಡಿ.